ಹೊನ್ನಾವರ ತಾಲೂಕಿನ ಚಂದಾವರ ವ್ಯಾಪ್ತಿಯ ಹೊದ್ಕೆ ಜಂಬೆಗದ್ದೆ, ನಾಗರಬೇಣ, ಪಟಗಾರಕೇರಿ ರಸ್ತೆ ಹಾಗೂ ನಾಗನಗದ್ದೆ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ದುರಸ್ತಿ ಭಾಗ್ಯ ಕಲ್ಪಿಸದೇ ಇದ್ದಲ್ಲಿ ಮುಂಬರುವ ಎಲ್ಲಾ ಚುನಾವಣೆಗಳನ್ನು ಬಹಿಷ್ಕರಿಸಲಾಗುವುದು ಎಂದು ಊರಿನ ಗ್ರಾಮಸ್ಥರು ರಸ್ತೆಯಲ್ಲಿ ಬಾಳೆ ಸಸಿಗಳನ್ನು ನೆಡುವ ಮೂಲಕ ವಿನೂತನವಾಗಿ ಪ್ರತಿಭಟಿಸಿದರು.
ಹೊದ್ಕೆಯ ಜಂಬೆಗದ್ದೆ ಹಾಗೂ ನಾಗರಬೇಣ ಮೂಲಕ ಚಂದಾವರಕ್ಕೆ ಸಂಪರ್ಕ ಕಲ್ಪಿಸುವ ಸುಮಾರು 4 ಕಿಲೋಮೀಟರ್ ರಸ್ತೆ ದಶಕಗಳಿಂದಲೂ ಹಾಗೆ ಬಿದ್ದಿದೆ. ಇಲ್ಲಿ ಸುಮಾರು 60ರಿಂದ 70 ಕುಟುಂಬಗಳು ನೆಲೆಸಿವೆ. ಪ್ರತಿನಿತ್ಯ ಕೂಲಿ ಕೆಲಸಕ್ಕಾಗಿ ಹೋಗುವಾಗ ಇದೇ ರಸ್ತೆಯ ಮೂಲಕವೇ ಹೋಗಬೇಕು. ರಸ್ತೆ ಪೂರ್ಣ ಪ್ರಮಾಣದಲ್ಲಿ ಕೊಚ್ಚಿ ಹೋಗಿದ್ದರಿಂದ ಸಾಕಷ್ಟು ಬಾರಿ ಬಿದ್ದು ಗಾಯಗೊಂಡಿದ್ದೇವೆ. ದುಡಿಮೆಯೇ ನಮ್ಮ ಜೀವನ. ಓಡಾಡುವಾಗ ಬಿದ್ದು ಬೈಕ್ಗಳು ಕೂಡ ಹಾನಿಯಾಗಿದೆ. ಪ್ರತಿ ಬಾರಿ ಬೈಕ್ ದುರಸ್ತಿ, ಆಸ್ಪತ್ರೆ ಎಂದು ಸಾಕಷ್ಟು ಹಣ ವ್ಯಯಿಸುತ್ತಿದ್ದೇವೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಯಾವುದೇ ಆಶ್ವಾಸನೆಗಳನ್ನು ನೀಡದೆ ಸಂಬಂಧಪಟ್ಟವರು ರಸ್ತೆ ದುರಸ್ತಿಗೆ ಮುಂದಾಗಬೇಕು ಎಂದು ಆಗ್ರಹಿಸಿದರು.
ನಾವು ಇಲ್ಲಿಯ ರಸ್ತೆಯ ದುರಸ್ತಿಯ ಬಗ್ಗೆ ಈಗಾಗಲೇ ಕೆಲವರು ಗಮನಕ್ಕೆ ತಂದಿದ್ರು. ಯಾರೂ ಅದ್ರ ಬಗ್ಗೆ ಮೈನತ್ತಾಗಿ ಕೆಲಸ ಮಾಡಲಿಲ್ಲ, ಮಾಡುವ ಅಂದಾಜು ಕಾಣ್ತಾ ಇಲ್ಲ. ಅದಕ್ಕಾಗಿ ನಾವೆಲ್ಲ ಈ ಊರವರೆಲ್ಲ ಸೇರ್ಕೊಂಡು ಏನು ಮಾಡಿದ್ದೇವೆ ಅಂದರೆ, ಹೊದ್ಕೆಯಿಂದ ನಾಗರಬೇಣ ಅಥವಾ ಚಂದಾವರದವರಿಗೆ ರಿಪೇರಿ ಆಗಬೇಕು, ಇಲ್ಲ ತಿರುಗಾಡುವಂಥ ವ್ಯವಸ್ಥೆ. ಇಲ್ಲಿಗೆ ಈಗಾಗಲೇ ಕನಿಷ್ಠ ಒಂದು ದಿವಸಕ್ಕೆ 150ರಿಂದ 200 ಬೈಕು, ರಿಕ್ಷಾ, ಟೆಂಪೋ ಇಂಥದ್ದೆಲ್ಲ ತಿರುಗಾಡ್ತಾ ಇದೆ. ಏನಾದ್ರು ಅನಾಹುತ ಆದಮೇಲೆ ಅವ್ರು ಗಮನ ಹರಿಸ್ತಾರೆ. ಆದರೆ ನಾವು ಇನ್ನು ಮುಂದೆ ನಮಗೆ ಸಂಬಂಧಪಟ್ಟಂತಹ ಹಕ್ಕು ಅಂದರೆ ವೋಟಿಂಗ್ ಹಕ್ಕನ್ನು ರದ್ದುಗೊಳಿಸಿ ಅವರಿಗೆ ತಿರಸ್ಕಾರ ಮಾಡಿ ಬಹಿಷ್ಕಾರ ಹಾಕಬೇಕು ಅಂತ ನಾವು ತೀರ್ಮಾನ.
ಹೊದ್ಕೆ ಜಂಬೆಗದ್ದೆ ನಾಗರಬೇಣ ರಸ್ತೆ ಸಂಪೂರ್ಣ ಹದಗೆಟ್ಟಿದೆ. ಹೊದ್ಕೆ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯ, ರಸ್ತೆ ದುರಸ್ತಿ ಎನ್ನುವುದು ಮರೀಚಿಕೆಯಾಗಿದೆ. ಬಹುಪಾಲು ರಸ್ತೆಗಳು ಹೊಳೆಯಂತಾಗಿದೆ. ಪಟಗಾರ್ಕೇರಿಯ 2.5 ಕಿಲೋಮೀಟರ್ ಹಾಗೂ ನಾಗನಗದ್ದೆಯ 2 ಕಿಲೋಮೀಟರ್ ರಸ್ತೆಯು ಕೆಟ್ಟು ಹೋಗಿ ಭಯದ ವಾತಾವರಣದಲ್ಲಿ ಓಡಾಡುವ ಸ್ಥಿತಿ ತಲುಪಿದೆ. ಅಧಿಕಾರಿಗಳು, ಜನಪ್ರತಿನಿಧಿಗಳು ಜನರ ಕಷ್ಟ ಏನೆಂಬುದನ್ನು ಮೊದಲು ಅರಿಯಲಿ. ಹೊಸದಾಗಿ ಖರೀದಿಸಿದ ಬೈಕ್ಗಳು ಕೆಲವೇ ದಿನದಲ್ಲಿ ಕೆಟ್ಟು ನಿಲ್ಲುತ್ತಿವೆ. ಇದರಿಂದ ಸಾಕಷ್ಟು ಹಣ ಕಳೆದುಕೊಳ್ಳಲಾಗಿದೆ. ಹೀಗಾಗಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಮನ ಹರಿಸಿ ಕಚಡದಂತೆ ಆಗಿರುವ ರಸ್ತೆ ದುರಸ್ತಿ ಕಾರ್ಯಕ್ಕೆ ಮುಂದಾಗಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಬರಲಿರುವ ಎಲ್ಲಾ ಚುನಾವಣೆಯನ್ನ ಬಹಿಷ್ಕರಿಸಿ ಹೋರಾಟ ನಡೆಸುವುದು ಅನಿವಾರ್ಯವಾಗಲಿದೆ ಎಂದರು.
ಜೋರು ಕೆಂಪು ನೀರಾದ್ರೆ ದಾಟಕ್ಕಾಗುದಿಲ್ಲ ಹೇಳು.
ರೋಡ್ ನೋಡಿದ್ರಲ್ಲ ಈಗ, ಒಳ್ಳೊಳ್ಳೆ ಅಧಿಕಾರಿಗಳು, ನಮ್ಮ ಮೆಂಬರು, ಇಲ್ಲಿಯ ಎಲ್ಲ ಮೆಂಬರು ಆಗಿ 30 ವರ್ಷ ಆಯ್ತು ಈ ರೋಡ್ನಲ್ಲಿ ಓಡಾಡ್ಲಿತ್ತಾಗಿ ನಾನು. ಇಲ್ಲಿವರೆಗೆ ಈ ಮೆಂಬರ್ ದಿಕ್ಕಾಗ್ಲಿ ಎಲ್ಲ ಅಧಿಕಾರಿಗಳು ಭರವಸೆ ಕೊಟ್ಟು ಹೋಗ್ತಾರೆ ಬಿಟ್ಟು ಇಲೆಕ್ಷನ್ ಬಂದಾಗ ಸಂಜೆಗೆ ಬೆಳಗ್ಗೆ ಮೂರು ಸುತ್ತು ಬರ್ತಾರೆ ಮನೆಗೆ. ಈಗ ಯಾವ ಒಬ್ಬನೂ ಬರುವುದಿಲ್ಲ ಇಲ್ಲಿ. ಅಧಿಕಾರಿಗಳಿಗೆ ಮತ್ತೆ ಇಲ್ಲಿ ನಮ್ಮ ಪಂಚಾಯತ್ನವ್ರಿಗೆ ಎಲ್ಲರಿಗೂ ಮಾನವತೆ ಒಂದು ಚೂರು ಇದ್ರೆ ಇಲ್ಲಿ ಒಂದಿನ ಓಡಾಡ್ಲಿ ಅವರು. ಈಗ ಓಡಾಡುದಿಲ್ಲ, ಯಾಕಂದ್ರೆ ಬೇಸಿಗೆ ಬರ್ಬೇಕು ಅವ್ರು ಓಡಾಡ್ಲಿಕ್ಕೆ. ಇಲ್ಲಿ ಹಾಕೊಡ್ತಾರೆ, ಅಲ್ಲಿ ಹಾಕೊಡ್ತಾರೆ, ಕೆಲಸ ಮಾಡೋದು 50,000 ರೂಪಾಯಿ ಕೆಲಸ ಬಂದ್ರೆ 30,000, 40,000 ಹೇಳೋದು. ಇಂಥದ್ದೇ ಹಲ್ಕಟ್ಗಿರಿ ಆಗೋಗೋದು ಎಲ್ಲರದು. ಮತ್ತೆ ಇನ್ನೆ ನಮ್ಮ ವೋಟಿಂಗ್ ಎಲ್ಲವ ಬಹಿಷ್ಕಾರ ಮಾಡ್ತಾರೆ ನಾವು ಇಷ್ಟೇ.
ನಮ್ಮ ಕೆಲಸ ಆಗ್ತದ್ಯಾ? ನೀವು ನಿಯತ್ತಿನಿಂದ ಮಾಡ್ಕೊಡ್ತೀರಾ, ನಿಮ್ಗೆ ಓಟ್ ಕೊಡುವ ಮುಂದೆ. ಇಲ್ಲ ಅಂದ್ರೆ ಯಾರು ಹಾಕೋದಿಲ್ಲ. ಒಂಚೂರು ಮಾನವತೆನೇ ಇಲ್ಲ ನಿಮ್ಗೆ. ಎಂತ ಕೇಳಿದ್ರೆ ನಿಮ್ಗೆ ಇಲ್ಲಿ ಬರುವುದಿಲ್ಲಲ್ಲ, ನೀವು ಎಸಿ ರೂಮ್ನ ಕುತ್ಕೊಂಡಿರ್ತೀರಿ, ನಿಮ್ಗೆ ಯಾವ್ದಕ್ಕೂ ತೊಂದರೆ ಆಗುದಿಲ್ಲ, ಬರುವುದೆಲ್ಲ ಬರ್ತದೆ. ನಿಮ್ಗೇನು ಖರ್ಚಿಗೆ ತೊಂದರೆ ಆಗುದಿಲ್ಲ, ಪೆಟ್ರೋಲಿಗೆ ತೊಂದರೆ ಆಗುದಿಲ್ಲ, ಬೇರೆಯವ್ರ ದುಡ್ಡಲ್ಲೇ ನೀವು ವ್ಯವಹಾರ ಮಾಡ್ತೀರಿ, ನಿಮ್ ಜೋಬ್ನಿಂದ ಒಬ್ರು ತೆಗೆಯುವುದಿಲ್ಲ. ಇಲ್ಲಿ ನಾವು ಒಂದ್ ಇದು ಮಾಡ್ಲಿಲ್ಲ ಅಂದ್ರೂ ನಮ್ಗೆ ಮನೆ ಕರ ತುಂಬಲಿಲ್ಲ ಅಂದ್ರೆ ತುಂಬಲಿಲ್ಲ ಯಾಕೆ ಕೇಳ್ತೀರಿ ನೀವು? ಇದೆಲ್ಲ ನೋಡುದಿಲ್ವಾ ರಸ್ತೆ ಅಲ್ಲವಾ? 30ರಿಂದ 40 ವರ್ಷ ಆಯ್ತು ನಾವು ಓಡಾಡ್ಲಿದ್ದಾಗಿ. ನಮ್ಮ ಭವಿಷ್ಯ ಮುಗೀತು, ಇನ್ನು ನಮ್ಮ ಮಕ್ಕಳ ಭವಿಷ್ಯನೂ ಒಂದು ಕಾಲೇಜ್ ಹೋಗ್ಬೇಕಂದ್ರೆ ಬೆಳಗ್ಗೆ 6 ಗಂಟೆ ಹೋಗ್ಬೇಕು, ಒಂದು ಹೊತ್ತಿಗೆ ಬಸ್ ಬಿಡ್ಲಿಕ್ಕೆ ಆಗುದಿಲ್ಲ, ಯಾವುದು ಒಂದು ಪ್ರತಿಯೊಂದು ಮೂಲ ಸವಲತ್ತು ಇಲ್ಲ ನಮಗೆ. ಇದಕ್ಕೇನ್ ಮಾಡ್ಬೇಕು? ನೀವು ನಿರ್ಣಯ ಮಾಡ್ತಾರಾ ಇಲ್ಲ ನಾವು ನಿರ್ಣಯ? ಒಂದೇ ನಿರ್ಣಯ ನಮ್ದು, ಬಹಿಷ್ಕಾರ ನಿಮ್ಗೆ ಎಲ್ಲರಿಗೂ. ನಮ್ಮ ಓಟ್ ಬಹಿಷ್ಕಾರ ಆದ್ರೆ ಮಾತ್ರ ನಿಮ್ಗೆ ಬುದ್ಧಿ ಬರ್ತದೆ.
ಮೊಬೈಲ್ ಫೋನ್ ಮಾಡಿದ್ರೆ ಓಟ್ ಹಾಕುದಿಲ್ಲ. ಓಟು ಇಲ್ಲ ನಮ್ಗೆ. ನಮ್ಮ ಮಕ್ಕಳೆಲ್ಲ ಶಾಲೆ ಹೋಗೋ ಆಗುದಿಲ್ಲ ಮೊಮ್ಮಕ್ಕಳಿಗೆಲ್ಲ.
ಈ ದಾರಿಲಿ ನೋಡಿ, ಇದು ಇದಿಷ್ಟೇ ಅಲ್ಲ, ಮತ್ತು ಮುಂದಿದೆ ರಸ್ತೆ. ಒಂದು ಬ್ರಿಡ್ಜ್ ಮಾಡ್ತೀರಾ, ಬ್ರಿಡ್ಜ್ ಸೈಡ್ ಮಣ್ಣು ತುಂಬಲಿಕ್ಕೆ ಹೋಗಿದ್ದಿಲ್ಲ. ಯಾವ ಇಂಜಿನಿಯರ್ ಏನ ಪುಣ್ಯಾತ್ಮ ಅವನಿಗೆ ಬ್ರಿಡ್ಜ್ ಕೊಟ್ಕೊಂಡು ಇದು ಮಾಡೋರಲ್ಲವ. ನಿಮ್ಗೆ ಹೋಗುವಂತ ದುಡ್ಡು ಹೋಗಿ ಮುಟ್ಬಿಟ್ರೆ ಅದು ಯಾರು ಬೇಕಾದ್ರೆ ಇಲ್ಲಿ ಹಳ್ಳಿಯವ್ರು ಸತ್ತು ಬಿದ್ದು ಹೋಗ್ಲಿ ಅವ್ರು ಬೇಕಾದ್ರೆ.
ಹೊದ್ಕೆ ಜಂಬೆಗದ್ದೆ, ನಾಗರಬೇಣ, ಪಟಗಾರಕೇರಿ ರಸ್ತೆ ಹಾಗೂ ನಾಗನಗದ್ದೆ ರಸ್ತೆ ಸಂಪೂರ್ಣ ಹಾಳಾಗಿದೆ. ಸ್ಥಳೀಯ ಶಾಸಕರು ಈ ಬಗ್ಗೆ ಗಮನ ಹರಿಸುತ್ತಿಲ್ಲ. ಅವರು ಹೆಚ್ಚಿನ ಮುತುವರ್ಜಿ ವಹಿಸಬೇಕಿದೆ. ರಸ್ತೆ ದುರಸ್ತಿ ಮಾಡದಿದ್ದಲ್ಲಿ ನಾವೇ ಗ್ರಾಮಸ್ಥರು ರಸ್ತೆ ದುರಸ್ತಿ ಮಾಡಿ ಮುಂಬರಲಿರುವ ಎಲ್ಲಾ ಚುನಾವಣೆಗಳನ್ನು ಬಹಿಷ್ಕರಿಸುವುದು ನಿಶ್ಚಿತವಾಗಲಿದೆ.
ನಾವು ಹೊದ್ಕೆ ಶೀರೂರು. ನಮ್ಗೆ ಇಲ್ಲ ಸಿಂಬ್ರು ಹಳ್ಳ ಹಳ್ಳ ಹತ್ರ ಜಂಬೆಗದ್ದೆಯವರಿಗೆ ನಮ್ಗೆ ರೋಡ್ ಬೇಕು. ಇಲ್ಲಾದ್ರೆ ಮಕ್ಕಳೆಲ್ಲ ರಾತ್ರಿಗೆಲ್ಲ ಬರ್ತಾರೆ, ಅದು ಏನು ಇಲ್ಲಿ ಬಿದ್ದರೆ ಇಲ್ಲಿ ಇದ್ದಾರೆ ಅಂದ್ರೆ ನಮ್ಗೆ ಗೊತ್ತಾಗುದಿಲ್ಲ. ಅದಕ್ಕಾಗಿ ನಮ್ಗೊಂದು ರೋಡ್ ಬೇಕು. ಇಲ್ಲಾಂದ್ರೆ ನಿಮ್ಗೆ ಓಟ್ ಹಾಕುದಿಲ್ಲ. ಬಂದ ಓಟು ಜನ ಯಾರು ಹಾಕುದಿಲ್ಲ ನಿಮ್ಗೆ ಓಟು. ಈಗ ನೋಡ್ತೀವಿ ಉಳಿರಿ, ನಮ್ಗೆ ರಸ್ತೆ ಮಾಡಿಕೊಟ್ರೆ ಮಾತ್ರ.
ರೋಡ್ ಸರಿ ರೋಡ್ ಸರಿ ಆಗೋದಾಗ ಬಹಿಷ್ಕಾರನೇ ಓಟು.
ಓಟು.
ಓಟೇ ಬಹಿಷ್ಕಾರ, ರೋಡ್ ಸರಿ ಆಗೋದಾಗ.
ಮೊಬೈಲ್ ಫೋನ್ ಮಾಡಿದ್ರು ಹಾಕುದಿಲ್ಲ ನಾವು. ನಮ್ಮ ಮಕ್ಕಳಿಗೆಲ್ಲ ಶಾಲೆ ಹೋಗೋದಿಲ್ಲ.
ಈ ವೇಳೆ ಸ್ಥಳೀಯರಾದ ಸರಸ್ವತಿ ನಾಯ್ಕ್, ಸರೋಜಿನಿ ನಾಯ್ಕ್, ಮಾಲಾ ಭಂಡಾರಿ, ರುಕ್ಮಿಣಿ ನಾಯ್ಕ್, ಹನುಮಂತ ನಾಯ್ಕ್, ಪ್ರಕಾಶ್ ನಾಯ್ಕ್, ಶ್ರೀಕಾಂತ್ ನಾಯ್ಕ್, ಬಾಬು ಮರಾಠಿ, ವಿದ್ಯಾಧರ್ ಮರಾಠಿ, ಪ್ರಭಾಕರ್ ಮರಾಠಿ, ಗಣೇಶ್ ಮರಾಠಿ, ವಿವೇಕ್ ನಾಯ್ಕ್, ಶಂಕರ್ ಪಟಗಾರ್, ಮಂಜುನಾಥ್ ಹೆಗಡೆ, ಗಜಾನನ್ ಮಡಿವಾಳ್, ಅನಂತ್ ಭಟ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. Canara Plus News, Honnavar.